Are we going to the
Hi hello ಮಾತೆರೆಗ್ಲ good evening. ನಾನಿತ್ತೆ video ಚಾಲ್ ಮಲ್ತೊಂದುಲ್ಲೆ. ಅವು ಒಂದೊಂದು ಸರ್ತಿ ಡಿಮ್ಮು ತೋಜುಂಡು ದಾನೆಂದು ಗೊತ್ತುಜ್ಜಿ. ಎನ್ನೈತೆ ಏತ್ ಗಂಟೆ ಮಂಡ ಯಾನ್ ಮೀನ್ ಮಾರ್ಕೆಟ್ ಪೋದು ಬತ್ತೀನಿ. ನಾನು ವೀಡಿಯೋ ಬಯ್ಯದ ವೀಡಿಯೋ ಮಲ್ಪುನೇಜಿ ಕಮ್ಮಿ ಚೂರೆ. ಎನ್ನ ಅಟಿಲ್ ಪೂರ ಕಾಣೆ ದಿಪ್ಪುಂಡು. ಮೀನ್ ಮಾರ್ಕೆಟ್ ಯಾಪಲ ಎನ್ನಾರು ಮೀನ್ ಮಾರ್ಕೆಟ್ ಮೀನ್ ಮಾರ್ಕೆಟ್ ಅಂದ್ ಎಂಕ್ಲೆ ಮೀನ್ ಪತ್ತೊಂದು ಸಂಡೆಗ್ಲ ಇತ್ತೆಗ್ಲ ಇನಿ ಪೋಂಡ ಎಡ್ಡೆ ತಿಕ್ಕುಂಡು, ಇನಿ ಪೋಂಡ ಎಡ್ಡೆ ಮೀನ್ ತಿಕ್ಕುಂಡು. ಅಂಚ ಮೀನ್ ಪತ್ತೊಂದು ಬತ್ತೆ. ಇತ್ತೆ ಎಣ್ಣ ಕ್ಲೀನಿಂಗ್ ನಡತೊಂದುಂಡು, ಕ್ಲೀನಿಂಗ್ ಮಲ್ತೊಂದುಲ್ಲೇನು. ಇತ್ತೆ ಗಂಟೆ ಪಂಡ ಗುಡ್ ಈವ್ನಿಂಗ್ ಆತಿತ್ತೆ, ಗುಡ್ ನೈ ನೈಟ್ ಒಂದು ನೈಟ್ ರಾತ್ರಿ ಎಡ್ಮ ಗಂಟೆದ ಹೊರ್ತು. ನಾನು ಮೀನು ಇತ್ತೆ ಗತ್ತವು, ಯಾನ್ ಎಲ್ಲೆ ಬತ್ತಾತೀನಿ. ಎಲ್ಲೆ ಕಾಂಡೆ ಪೋರ ಪುರ್ಸೊತ್ತು ಆವುಜಿ ಅಂಚ ಬಯ್ಯದ ನಗೆನೆ ಪೋಪುನೆ ಯಾಪಲ ಮೀನಿಗೆ ಬಯ್ಯದ ನೆನೆ ಪೋಪಿನಿ. ಆನ ಕಾಂಡೆ ಪೋರ ಎಂಕ್ಲೆ ಟೈಮ್ ತಿಕ್ಕುಜಿ. ಅಂಚಾದ್ ಬಯ್ಯದನೆ ಪೋಪುನು. ಕಾಂಡೆ ಪೋಂಡಂಡ ಬಿರಿಯಾಲ ಇಪ್ಪುಂಡು, ಬಯ್ಯದನೆ ಜಾಸ್ತಿ ಇಪ್ಪುಂಡು. ನಮ್ಮನ ಬೊಂಬೈದ ಮೀನ್ ಮಾರ್ಕೆಟ್ ವಾರ ತೋಜವೆ ನಿಗ್ಲೆಗ್. ಬಾರಿ ಮಲ್ಲ ಮೀನ್ ಮಾರ್ಕೆಟ್ ನಮ್ಮನ ಬೊಂಬೈದ ಅದು ತೋಜವೆ ನಿಗ್ಲೆಗ್. ನಾನಿತ ಮೀನ್ ಕೊನರೆ ಇಂತ ಫ್ರೈಕ್ ನೆನೆ ತಿಂಡ ಎಲ್ಲಿಗ್ಲ ಆಗಿ ಹೋಯ್ತು ನೋಡು. ಬೂತಾಯಿದ ಇಲ್ಲಿ ಮೀನ್ ತೋಜವೆ. ನಾನು ಕ್ಲೀನಿಂಗ್ ವಿಡಿಯೋ ಇಲ್ಲಿ ಕ್ಲೀನಿಂಗ್ ವಿಡಿಯೋ ಕ್ಲೀನಿಂಗ್ ಮಾಡ್ತೀನಿ, ಕ್ಲೀನಿಂಗ್ ಮಲ್ಪುನು.
A dinosaur. It is.
ಇಲ್ಲಿ ಮೀನ್ ತೋಜವೆ. ಕ್ಲೀನಿಂಗ್ ಮಲ್ತಿಪ್ಪುವೆ ಕಾಂಡೇನವರ ಕಾಂಡವರ ಎತರ ಮಲ್ತೊಂದಿಪ್ಪೆ ಅವು ಆ ಒಂದಿಪ್ಪು ಅಂಚೆನೆ ಪಾತ್ರ ಗೀತ್ರ ಪೂರ ಪೂರ ಕ್ಲೀನ್ ಮಲ್ತು ಜೆತ್ತಂದೆಲ್ಲ ಕಾಂಡೆ ಬಂದು ಈಸಿ ಆಪುಂಡು ಪನ್ಪಿನ ಒಂಜಿ ಉದ್ದೇಶ. ಬೊಕ್ಕೊಂಜಿ ನೀನು ಬಂದ್ರೆ ಏಪಲ್ಲ ನಮ್ಮ ಕ್ಲೀನ್ ಮಲ್ತದೆ ಜೆಪ್ಪೊಡು. ದೇವೇರ್ ಬರ್ಪಿನ ಒಂದು ಎಡ್ಡೆ ರೀತಿಯಲ್ಲಿ ಕ್ಲೀನ್ ಮಲ್ತದೆ ಜೆತ್ತುಂಡ ಒಂಜಿ ಎಡ್ಡೆನೆ ಯಾಪೋಗ್ಲ. ಯಾನ್ ಅಂಚೆನೆ ಪೂರ ಪಾತ್ರ ಪೂರ ದೇಕ ದೀದೆ ಜೆಪ್ಪುನು.
Why isn't it
ಇಲ್ಲ ನಿಗ್ಲೆ ಮೀನ್ ತೋಜವೇನು, ನಿಗ್ಲೆ ಮೀನ್ ತೋಜವೇನು. ಮೀನು ಒವು ಮತ್ತೆ ಮೀನ್ ಪತ ಇದೆ ಅಂದ್ ನಿಗ್ಲೆ ತೋ ನಿಗ್ಲು ಎನ್ನಾರು ಏಪಲ ಮೀನು ಮೀನು ನಿಗುಲು ಎನ್ನಾರು ತುಲೆ ಏಪಲ ಮೀನು ಮೀನು ಪಂಡದು ತುಲೆ ಗೈಸ್. ಎಂಕುಲು ಮೀನು ಪತ ಇದನ್ ಒಂದು ಯಾನ್ ಪೇರ್ದ ಕುರ್ಚಿ ಪತ ಇದನ್ ಪೇರ್ ಕುರ್ಚಿ ಪನ್ಪೇರು ಎಂಕಲ್ ಐಟ. ನಿಗಲ್ ಅಂಚಿನ ಮನ್ಪೇರು ಗೊತ್ತುಜಿ. ಪೇರ್ ಕುರ್ಚಿ ತಿಕ್ಕುಂಡು ಮಲ್ಲ ಮಲ್ಲ ಅಂಡ ತೊಂದರೆ ಇಜ್ಜಿ. ಒಂಜಿ ಇರ್ನೂತ್ತೈವತ್ತು ರೂಪಾಯಿ ಫುಲ್ ಕೊಡ್ತೇರು ಒಂತೆ ದೆತೀತೇನು. ಒಂದು ಫ್ರೈ ಕಂದದು ಒಂದು ಬೂತಾಯಿ ತುಲೆ, ಒಂದು ಬೂತಾಯಿ ಸಿನ್ ಕಿನ್ನ ಬೂತಾಯಿ ತಿಕ್ಕುಂಡು. ಎಂಚ ಕೋರಿ ಮತ್ತೆ ಎಂಕುಲು ತಿನ್ನು ಕಮ್ಮಿ, ಕೋರಿ ತೆ ಇಂಡ್ರಲ ಬಲ್ಲಿ. ಅಂಚ ಮೀನೆ ಜೋಕುಲೆಗ್ಲ ಎಡ್ಡೆ ಅವ್ನು ಪಂಡದು ಮೀನೆ ಬತ್ತಾರ್ಪಿನಿ ನಾನು. ಜೋಕುಲೆಗ್ ಮೀನೆ ಕೊರಂಡ ಎಡ್ಡೆ ಪಂಡದು ಮೀನೆ ಬತ್ತಾರ. ಮೀನು ಕೋರಿ ಹಿಂಪುಣೆಜ್ಜಿ ಎಂಕುಲು ಅಪರೂಪ ಇತ್ತೆ ಇತ್ತೆ ಅಪರೂಪ ಮಲ್ದಿನಿ. ದುಂಬು ತಿನ್ನೊಂದಿತ್ತ, ಇತ್ತೆ ಇತ್ತೆ ಅಪರೂಪ ಮಲ್ದಿನ. ಇಟ್ಟು ಇಂಜೆಕ್ಷನ್ ಪೂರ ಕೊರ್ದು ದಾದ ದಾಪುಂಡು ಪನ್ಪೇರು ಐಕಂದತ್ತು ಇನ್ನನ ಕೋರಿಟ್ ಇಂಟ್ರೆಸ್ಟ್ ಇಜ್ಜಿ ನಮಕ್. ಅಂಚ ಯಾನು ನೆಕ್ ಒಂದು ಫ್ರೈಕ್ ಒಂದು ಬೂತಾಯಿ ಮೀನು, ಬೂತಾಯಿ ಕೈಪುಗು ಎಲ್ಲ ಪುಳಿ ಮುಂಚಿ ಮಲ್ಪುವೇನು. ಒಂದು ಪುಳಿ ಮುಂಚಿಗು ಕಿಂಜ ಕಿಂಜ ಬೂತಾಯಿ ಬಾರಿ ಸೊಕ್ಕದ ಬೂತಾಯಿ ಕ್ಲೀನ್ ಮಲ್ತು ಕೊರಿ ಅಗುಲೆ ಕ್ಲೀನ್ ಮಲ್ತು ಕೊರ್ಪೇರು ಎಂಕ್ಲೆಗ್ ಮೂಲು ಬೊಂಬೈಡ್. ಇಂಕ್ ಬೊಂಬೈಡ್ ಇಂಚಿನ ಬೂತಾಯಿ ತಿಕ್ಕುನೇಜಿ ಬಾರಿ ಕಮ್ಮಿ. ಯಾನು ಈ ಇನಿ ತಿಕ್ಕುನ್ ಬಂಡದ ಒಂಜಿ ಇರ್ನೂರು ರೂಪಾಯಿದ ಪತತ್ತೆ, ಒಂಜಿ ಕೆ ಜಿ ಪತ ಬತ್ತೆ, ಒಂಜಿ ಕೆ ಜಿಗೆ ಇರ್ನೂರು ರೂಪಾಯಿ. ಒಂಜಿ ಎನ್ಪ ಮೀನು ಕೊರ್ತೇರು. ಎನ್ಪ ಮೀನು ಆಂಡಲ ಯಾನು ಒಂತೆ ಫ್ರೈ ಕುಂದೆ ತೀಯೆ ಎಲ್ಲ ಒಂಜಿ ಸಂಡೆಗ್. ಒಂದು ಪುಳಿ ಮುಂಚಿ ಮಲ್ಪುಗಂದು ಒಂತೆ ತಾರೆ ಪಾಡ್ದು ಚೂರು ತಾರೆ ಪಾಡ್ದು ಒಂದು ಪೇರ್ kurchi ಒಂದು ಫ್ರೈಕೆ ಜೋಕುಲೆಗ್ ತಿನ್ನಾರ ಪಂಡದು. ಜೋಕುಲೆಗ್ ಅವು ಬೂತಾಯಿ ಕೊರ್ಪುಜಾನು, ಐಕುಲೆಗ್ ಮುಲ್ಲುಂಡು ಪಂಡು ತಿನ್ಪುಜ. ಒಂದು ಅಂಚಾದ ಉನ್ಪುಜೇರಗುಲು ಅಗ್ಲೆಗ್ ಎಂಚಾದ ಪೇರ್ kurchi ಬರ್ತದೆ ಓಲ ಮಾಸ ತಾನೆ ತಿನ್ಪಿನಕುಲು ರಡ್ಡ್ ಜನಲ. ಅಂಚ ಈತ್ ಮೀನ್ ಪತ್ತತ್ತೆ ದಾಲ ಎಣ್ಣಡೆ ಗೈಸ್ ನಿಗುಲು ತಿನ್ಪುಜಾರ ಕೆಲವೇರು ವೆಜ್ದಾಗುಲು ಇಪ್ಪುವಾರ. ಅಂಡ ಎಂಕುಲು ತಿನ್ನೋಡೆ ಆಪುಂಡು, ನಮ್ಮ ತಿನ್ಪುನಾಗ್ಲೇ ತಿನ್ನೋಡೆ ಆಪುಂಡು. ನಮ್ಮ ವೆಜ್ಲ ಮಲ್ಪುವ ಅವಲ ಮೀನ್ಲ ಮಲ್ ನಾನ್ ವೆಜ್ಲ ಮಲ್ಪುವ. ಎಂಕುಲು ರಡ್ಡ ಐಟ್ಲ ಉಲ್ಲ. ಅಂಡ ಖಾಲಿ ನಾನ್ ವೆಜ್ಜೇ ಎಂಕುಲು ಮಲ್ತೊಂದು ಇಪ್ಪುಜಿ, ನಮ್ಮ ವೆಜ್ಲ ಮಲ್ಪುವ. ತುಲೆ ನಮ್ಮನ ಮೀನು ತುಲೆ ಗೈಸ್. ಆ್ಯನ್ ಮೀನ್ದ ಫ್ರೈ ಮಲ್ಪರ ಈನ ಮತ್ತು ಮಸಾಲ ದೆತ್ತೊಂದು ಪನ್ಪೆ ನೀರೇಗ ನಿಗ್ಲೆಗ್. ಇಂದೇ ಮಂಜೋಲು ಮಸ್ತ್ ಮೀನು ಉಂಡತೆ ಅಂಚದ ಮಂಜೋಲು. ಇಂದೆ ಅರರೊಟ್ಟು ಒಂದು ಪೊಡಿ, ಕಾರ್ನ್ಫ್ಲವರ್, ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂಜಿ ತೆತ್ತಿ, ಒಂದು ಯಾನ್ ಒಂದು ಮಸಾಲ ಪಾಡ್ದೆ ತುಲೆ. ಒಂದು ಯಾನ್ ಯಾನ್ ಊರುಡ್ದು ಕೊಣದೇರ ಅಂಚಾದಿ ಜಿನ್ನ ಮುಂಚಿದ ಬೊಡಿಯ ಪಾಡ್ನ್ಯಾನು. ಇನಿ ಒಂದು ಮೀನ್ದ ಮಸಾಲ ಕೊಣದೇರ ಐಕೆ ಮೀನ್ದ ಮಸಾಲ ಪಾಡಿಯೆ. ಬೊಕ ಉಪ್ಪು ಒಂದು ಪೂರ ಮಿಕ್ಸ್ ಬಾರ್ದು ಕಲತ್ತದ ಬೊಕ ಮೀನನ್ನ ತೀಬೋಡು. ಒಂದು ಲಿಂಬು ಪುಂಟೋಡು, ಒಂದು ಪೂರ ಮಿಕ್ಸ್ ಮಲ್ಪೊಡು. ತೆತ್ತಿ ತೆತ್ತಿ ಒಂಜಿ ಪಾಡೋಡೆ. ಒಂದು ವಾರ ಪೂರ ಮಿಕ್ಸ್ ಮಲ್ತೊಂಗ.
But Daddy, you're not very good at running. But now you have a big
ಉಪ್ಪು ಪಾಡಿ ಐಟ್ ಒಂಚೂರು ಇತ್ತು ಇತ್ತು ಮಸಾಲೆಡು ಅಣ್ಣ ಇಂಕಿ ಆಪುಜವು ಮಸ್ತ್ ಉಪ್ಪು ಹೆಂಗ ಒಂತೆ ಕಮ್ಮಿ ಅಂಡರ ರುಚಿ ಆವುಜು. ಮಸ್ತ್ ಮಲ್ಲ ಮೀನ ಅಂಚಾದು ಒಯ್ತು ನೋಡು ಸೋಕು ಮೀನು. ತೆತ್ತಿ ತೆತ್ತಿ ಪಾಡಿಯ ತುಲೆ, ತೆತ್ತಿ ಪಾಡಿಯ ಪೂರೆಲ್ಲ ಮಿಕ್ಸ್ ಮಲ್ತ ನೋಡು. ఒక ಇಟ್ಟೆ ಮಲ್ಪೋಡು ತರ್ಲೆ ಲಿಂಬು ಪೂರು ಪೂರ ಮುಂಟೊಂಬೆ ಲಿಂಬು ಪಾಡಿಯ ತುಲೆ ಲಿಂಬು. ಗೈಸ್ ಮುರಣಿ ಅನ್ ಮುಂಚಿತ ಚೊಟ್ಟುದ ಇದು ಜೊತೆ ಅವು ಯಾನೀನ ಮಲ್ಪೋಯ್ ಗೊತ್ತುಂಡೆ. ಮುಂಚಿತ ದಾಯಿ ಚೊಟ್ಟು ದೆಪ್ಪುಜಿ ಗೊತ್ತುಂಡೆ. ಎನ್ನ ಬಾಲೆಗ್ ಆಯ್ತ ಘಾಟ್ಕೆ ಘಾಟ್ ಬರ್ಪುಂಡು ಅಂಚ ಅದು ಒಂದು ಅವೇನು ಪೊತ್ಪುವತೆ ಫ್ರೈ ಮಲ್ಪನ ಘಾಟ್ ಬರ್ಪುಂಡು ಅಂಚ ಅದವು ಮುಂಚಿದ ಚೊಟ್ಟು ದೆಪ್ ಫ್ರೈ ಮಲ್ತ ಆಯ್ ಬೊಕ್ಕ ಮುಂಚಿದ ಚೊಟ್ಟು ದೆಪ್ಪುಣಿ ಅಪ್ಪಲ. ಅವು ಹಿಂಗೆ ಪಂಡ್ರಸ್ ನೆನ್ಪಿಜ್ಜಿ ನಿಕುಲು ತಪ್ಪು ಎನ್ನಡೆ ದಾಲ. ಅಂಚ ಫ್ರೈ ಮಲ್ತ ಆಯ್ ಬೊಕ್ಕನೆ ದೆಪ್ಪುನು. ಅವು ಬಾಲೆ ಘಾಟ್ ಬರ್ಪುಂಡು ಪನ್ಪುನು ಒಂಜಿ ಕಾರಣಕ್ಕೆ ಆಯ್ನ ಅಂಚ ಮಲ್ಪುನು. ಆಯ್ಗ ಅಲರ್ಜಿ ಒಂತೆ ಮಸ್ತ್ ಅಲರ್ಜಿ ಆಪುಂಡು ಆಯ್ಗ್. ಆಯ್ಗ ಓಲ ಘಾಟ್ ಅವರ ಬಲ್ಲಿ ಎಲ್ಲಿ ಆಯ್ಗ್ ಮಲ್ಲ ಎಂಡ ತಂದ್ರೆಜಿ ಎಲ್ಲಿ ಆಗ ಏನಲ್ಲ ಘಾಟ್ ಅಂಡ ಕೆಮ್ಮ ಸುರ ದಾಂಡ ಕೆಮ್ಮ ಬಂದು ಅಲ್ಪೊಡ್ಡ ಸುಮಾರು ಪೊರ್ತು ತಾಗು ನಿಂಕ್. ಅಯ್ಯಂತ ಯಾನೇ ಜಾಗ್ರತೆ ಅನ್ಪುನು. ಐಕು ನೀರುಳ್ಳಿದ ಮುಂಚಿದ ಚೊಟ್ಟು ತೆತ್ತಿಜಿಂಡ ಒಂತೆ ಕಾಟ್ ಕಮ್ಮಿ ಬರುಂಡು ಪನ್ಪೇರು. ಅಂಚ ಅಮ್ಮ ದೆಪ್ಪುನೆಜ್ಜಿ. ಬೊಕ್ಕ ಅರೆಪ್ ಕಡೆರ ಪಾಡ್ನಾಗ ಮುಂಚಿತ ಚೊಟ್ಟಿ ದೆಪ್ಪುವೇನು. ಅವು ದೆಪ್ಪುಜೆ ಅಂದ್ ಪಂಡು ದಾಲೆಜ್ಜಿ, ದೆಪ್ಪುವೆ. ಒಂದು ಲಿಂಬು ಲಿಂಬು ಪುಂಟಿಯ ತುಲೆ ಒಂದೇನು ಸೋಕ್ ಮಲ್ದ ಮಸಾಲೆನು ಕಲಪುಗ. ತುಲೆ ಗೈಸ್, ಲಾಯ್ ಕಾರಂಡು ಬಾರ್ ಸೋಕಾಂಡು ಅರೆಪು. ಅವು ಇನಿ ಕತ್ತು ಫ್ರೈ ಇನಿ ಪಾರ್ದಿ ಇಂಕೆ ಇಂಕೆ ಎಡ್ಡೆ ಆಂಡು. ಡಿ ಫ್ರಿಜ್ ಡಿಜಿನ್ ಒಂದೆಟ್ಟು ಫ್ರಿಜ್ ಗೀಸರ್ ಒಂದೆಟ್ಟು ದೀಪ ಫ್ರಿಜ್ ಅವು ಎಡ್ಡೆ ಒಯ್ತೊಂದಿಪ್ಪುಂಡು, ಬಾರಿ ಸೋಕಮ್ ತಿನ್ನರ್ಲ. ಇಜಿ ನೀನು ಆಪುಂಡು ಪಂಡ ಅವು ಒಂದು ಒಯ್ತೊಂದಿನ ಇಂಕ್ ತಿನ್ನರ್ಲ ಎಡ್ಡೆ ಆಪುಜಿ. ಮೀನು ಒಯ್ತು ನೋಡಿ ಅಪ್ಪಗ್ಲ ಓಲಾತೆ ಒಯ್ತೊಂಡ ಮಾತ್ರ. ಪೂರ ತಾಗದು ಬೊಕ್ಕ ನಿಗ್ಲೆ ತಿಕ್ಕುವೇನು. ಮಸ್ ತುಲೆ ಫ್ರೆಂಡ್ಸ್, ಮಿಸ್ ಮೀನು ಮಸಾಲ ಪಾಡ್ದೀಯ. ನನ್ನ ಮುಂದೇನು ಫ್ರಿಜ್ ಹಿಡ್ದೀಪಾನು. ಫ್ರಿಜ್ ಹಿಡ್ದಿದ್ದು ಮನ ಜೋಕುಲ್ ಕೆನ್ನೆದಾಗ ಮಲ್ತು ಕೊರ್ಪಿನಿ. ಹೆಚ್ಚು ದಿನ ದೀಪುಜಿ ಇನಿಲ ಎಲ್ಲೆಲ್ಲ ಸಂಡೆಲ ಎಂಕುಲು ಬೊಕ್ಕ ತಿನ್ಪುಜೆ. ಸೋಮವಾರ ಅಂಗಾರೆ ಮತ್ತೆ ತಿನ್ಪುಜಿ ಎಂಕುಲು ಮೀನು. ಅಂಚ ಅದು ನಾನು ಎಲ್ಲ ಐತರ ಖಾಲಿ ಮಲ್ಪೊಡು. ಒಂದು ಫ್ರಿಜ್ ಹಿಡ್ದೀಪೇನ್. ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಮಾತೆಲ್ಲ ಎಂಚೊಲ್ಲಾರು? ಯಾನು ಸೌಖ್ಯ, ನಿಗುಲು ಎಂಚೊಲ್ಲಾರು? ತುಲೆ ಯಾನು ಮೀನ್ದ ಫ್ರೈ ಪಾಡ್ದಿ ನೈನಿ ಫ್ರೈ ಮಲ್ತೊಂದುಲ್ಲೆ. ತುಲೆ ಮೀನ್ದ ಫ್ರೈಗೆ ತಾರ್ದೆಣ್ಣೆ ಪಾಡ್ದು ಮೀನ್ದ ಫ್ರೈ ಮಲ್ತೊಂದುಲ್ಲೆ. ಮೀನ್ದ ಫ್ರೈ ತ ಮಸಾಲ ತೋಜಯತೆ. ಇತ್ತ ಮೀನ್ದ ಫ್ರೈ ಮಲ್ಪುಗಾತ್ ಬಲ್ಲೆ. ಮೀನ್ದ ಫ್ರೈ ಪೇರು ಕುಚ್ಚಿ ಮೀನ್ದ ಫ್ರೈ ಮಲ್ಪುಗ ಬಲೆ. ಮರಣಿ ಮಸಾಲ ತೋಜಯ. ಇನಿ ಮೀನ್ದ ಫ್ರೈ ಮಲ್ತೊಂದುಲ್ಲೆ. ಮಲೆ ತಿಲ್ಲೆ ನಿಗುಲ್ಲ ಬಲೆ ಫ್ರೆಂಡ್ಸ್, ಬಲೆ ನಿಗುಲ್ಲ ತಿಲ್ಲೆ. ಹ್ಮ್ ಮಾತೆರ್ಲ ಎಂಚೊಲ್ಲಾರು? ಸೌಖ್ಯನ? ಎನ್ನ ಮೀನ್ದ ಫ್ರೈ ಯಾವೊಂದುಂಡು ತುಲೆ. ಮೀನ್ದ ಫ್ರೈ ಯಾವೊಂದುಂಡು. ಜಾಸ್ತಿ ದಾಲ ಮಲ್ತಿಜಿ, ಒಂತೆ ಮಲ್ದೆ. ಬೊಕ್ಕ ಫ್ರೆಂಡ್ಸ್ ಎಂಚೊಲ್ಲಾರು? ಎನ್ನ ಡೈಲಿ ಇನಿತ ವಿಡಿಯೋ ಅಪ್ಲೋಡ್ ಮಲ್ದೆ, ಸ್ವಾರ್ಟ್ ಆದಿತ್ತು ನಾವು. ಲೈಕ್ ಕೊರ್ಲೆ ಫ್ರೆಂಡ್ಸ್. ಅವು ಕ್ಯಾಬೇಜ್ ಸುಕ್ಕದ ಅತೊಂಜಿ ಎಂಕ್ ಕ್ಲಿಯರ್ ಆಯ್ಜಿನ್ ತೋಜಿಡು. ನೀನು ಅಲ್ಪುನು ವೀಡಿಯೋದಾಲ ಇತ್ತಿಜಿ ಐಕವೇನು ಪಾಡಿಯೆ ಓ ಮಲ್ದಿನ ಆಂಡಲ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಲ್ತು ರಿಟರ್ನ್ ಒಂಜಿ ದೆತ್ತೊನಡೆ ಏರ್ಲ. ಇನ್ ಕೆಲವು ಫ್ರೆಂಡ್ಸ್ ರಿಟರ್ನ್ ಆಪೇರು. ಅವು ಈನೆಕ್ ನಿಂಗೆ ಗೊತ್ತಾವೊಂದಿಜ್ಜಿ. ಮಲ್ಪೇರು ಬೊಕ್ಕ ರಿಟರ್ನ್ ಆಪೇರು. ಇದೇ ಎನ್ನ ಮೀನ್ದ ಫ್ರೈ.
ಫ್ರೆಂಡ್ಸ್ ಮಾತೆರ್ಲ ಎಂಚೊಲ್ಲರು? ಯಾನ್ ಇತ್ತೆ ಬ್ಲಾಗ್ ಚಾಲ್ ಮಲ್ತೊಂದುಲ್ಲೆ. ಎಂಕ್ ಟೈಮ್ ತಿಕ್ಕುಜಿ, ಟೈಮ್ ತಿಕ್ಕುಜಿ ಪಂಡ ಎಂಚ ಪಂಡ ಯಾನ್ ಯಾನಿತ್ತ ಮಗನ ಶಾಲೆ ಶಾಲೆ ಇನಿ ಚುಟ್ಟಿ ಇತ್ತು ಮಗಕ್, ಇನಿ ಶಾಲೆ ಇತ್ತುಜಿ, ಸ್ಯಾಟರ್ಡೇಗ್ ದಾಲ ಇತ್ತುಜಿ. ಆಯನ ತಿರ್ತು ಬತ್ತ ಸೈಕಲ್ ಬುಡ್ಪದು ಲೆತ್ತೊಂದು ಬತ್ತೀನಿ ಯಾನು. ಬೊಕ ಮೂರು ಪಾಯಿ ತಿರ್ತು ಆಪುಜಿ ಅಂಚ ಅದು ತಿರ್ತು ಲೆತ್ತ ಬೋದು ಸೈಕಲ್ ಬುಡ್ದು ಬತ್ತೀನಿ. ಆಜಿ ಐನರೆಗ್ ಪೋತೆ, ಆಜಿ ಅರೆಗ್ ಬತ್ತೆ. ಮೀನು ಬೋಡು ಬಂಡೇರು, ಮೀನು ಬೋಡು ಬಂತಿನ ಮಲ್ತ್ ಕೊರೊಡೆ ಮಲ್ತ್ ಕೊರ್ಜಿಂಡ ಮೀನಿ ಅವು ಆಯ್ನಾನೆ ಇಜ್ಜಿ ಅನ್ನ ಜೋಕುಲೆಗ್. ಫ್ರೈ ಮೀನು ಬೋಡು ಬಂಡ ಬೋಡೆ, ಕೊರ್ಜಿನ ಮನಸ್ಸು ಬೇಜಾರು ಮಾಡ್ಕೊಂಡೇರು. ಇಂಚ ದಾದ ಮಲ್ಪುಲಕಲ ಆಪುಜಿ, ಕೊರೊಡೆ ಆಪುಂಡು. ಜೋಕುಲತ್ತ ಜೋಕುಲು ತಿಂದ ಮೆಂಕುಲು ತಿಂದಿಲಕತೆ, ಜೋಕುಲು ತಿಂದನ ನಮ್ಮ ತಿಂದಿಲಕ ಪನ್ಪೇರು ಅಂದತೆ. ನಮ್ಮ ಜೋಕುಲು ತಿಂದೇರು ಪಂಡ ನಮ್ಮ ತಿಂದಿಲಕ ಬಂಡದ ಒಂಜಿ ಅರ್ಥ. ಅಂಚಾದ ಅಗ್ಲೇಗ್ ಮಲ್ಪೋಡು ಬಣ್ಣಗ ಅಮ್ಮ ಯಾನ್ ತಿಂತೇನ್ ಬಣ್ಣಗ ಇಂಕ ಪನ ಮನ್ಪಂದ ಕುಲ್ಲಾರ ಆಪುಜಿ, ಅಂಚಾದ್ ಮಲ್ತೊಂದಿಲ್ಲ. ತುಲೆ ನಿಗಲೆ ಬ್ಯಾಕ್ ಕ್ಯಾಮರಾ ತೋಜವೆ ತುಲೆ ಯಾನ್ ಫ್ರೈ ಮಲ್ತಿನ ತೂಲೆ ನಿಗುಲು ಫ್ರೆಂಡ್ಸ್. ತೂಲೆ ಯಾನ್ ಬ್ಯಾಕ್ ಕ್ಯಾಮರಾ ತೋಜವೆ ಫ್ರೆಂಡ್ಸ್. ತೂಲೆ ನಿಗುಲು ಯಾಪಗುಲ ಪಣ್ಮರು ಮೂಲೊರ್ತಿ ಕಾಲು ಮೀನ್ದ ಫ್ರೈ ತಿನ್ಪೋಲುಂದು. ಇಜ್ಜಿ ಫ್ರೆಂಡ್ಸ್, ಎಂಕುಲು ವಾರ ರಡ್ಡ್ ಸರ್ತಿ ತಿನ್ನು ಅಂಡ ವೀಡಿಯೋ ಪನ್ನಗ ಬರ್ಪುಂಡವು. ದಾದ ಮಲ್ಪುಂಡು ಫ್ರೆಂಡ್ಸ್, ತಿನ್ನೋಡೆ ಆಪುಂಡತ್ತೆ. ಜೋಕುಲು ಬೋಡು ಬಣ್ಣಗ ಕೊನತು ಕೊರೊಡೆ ಆಪುಂಡತ್ತೆ. ಬೇತೆ ಈನ ಕೊರ್ಜಿಂಡಲ್ ಬೇಜಾರಿಜ್ಜಿ. ಜೋಕ್ಲೆ ತಿನ್ಪುನ ವಸ್ತು ಎಡ್ಡೆ ವಸ್ತು ತಿಂತೆ ಪಂಡ ಎಡ್ಡೆ ಕೊನತು ಕೊರೊಡೆ ನಮ ಅಂದತೆ. ನಮಗೆ ತುಲೆ ತಿರ್ತು ಬೋದು ಸೈಕಲ್ ತೊಂಬತ್ತೆ. ಆ ಎನ್ನೊಟ್ಟು ಬೈತೆ, ಆ ಪಪ್ಪನೊಟ್ಟು ಬೋಡು ಬಂದೈತೆ ಬುಲ್ ತೊಂಬತ್ತೆ. ಪಪ್ಪ ಮೀನು ಬತ್ತೆ ನಂದು ಹಾವಿ ನೀರೇ ವಿಡಿಯೋ ಕಟ್ಟು ಕಲ್ಪೆ.
थी लड़की थी जो एक जंगल के पास अपनी मम्मी और पापा के साथ रहती थी।
ನನ್ನ ವಿಡಿಯೋ ಎನ್ನ ವಿಡಿಯೋನು ಇಡೆಗೆ ಎಂಡು ಮಲ್ಪುವೆನು.
वो ढूंढते ढूंढते जंगल में चली।
ಎನ್ನ ವಿಡಿಯೋ ತುಲೆ ಮೀನ್ದ ಫ್ರೈ ತುಯ್ಯರ ತನಿಗಳು. ಎನ್ನ ವಿಡಿಯೋನು ಇಡೆಗೆ ಎಂಡು ಮಲ್ಪುವೆ ಅಂದುಲ್ಲೆ, ಕ್ಲೀನಿಂಗ್ ಮಲ್ತೊಂದುಲ್ಲೆ.
घर बनाया।
ಪ್ಲೀಸ್ ನಿಮಗೆ ನಿಮಗೆ ವಿಡಿಯೋ ಇಷ್ಟ ಅಂಡ ನಾನು ದುಂಬು ಏನೇ ಎರಡು ಎಡ್ಡೆ ವಿಡಿಯೋ ಮಲ್ತ್ ಪಾಡ್ವೆ. ಫಸ್ಟ್ ಅದ ಒಂಚೂರು ಹೂವು ಒಂಚೂರು ಕನ್ಫ್ಯೂಸ್ ಆಪುಂಡು, ವಿಡಿಯೋ ಕ್ಲಿಯರ್ ಬರ್ನಿಲ್ಲ ನಾನು ಗೊತ್ತುಜ್ಜಿ.
मगर
ಅವಳ ನೈಟ್ ವಿಡಿಯೋ ಮಂತಂದು ಕ್ಲಿಯರ್ ಬರ್ಪುಜಿ ಹೆಚ್ಚಾದ್.
तीन कटोरियों
ಮೊಬೈಲ್ ಹೊಸತೆ ಅನ್ನ ಆಂಡಲ
चलने के बाद
ಸೆಟ್ಟಿಂಗ್ ಗೊತ್ತಿಪ್ಪೊಡು. ಅವು ಮೋಟೋ ಮೋಟೋ ಮೊಬೈಲ್ ಸೆಟ್ಟಿಂಗ್ ನಂಗೆ ಗೊತ್ತಿಜ್ಜಿ.
थोड़ी
ಇಂಚ ತುಲೆ ಎನ್ನ ಫುಲ್ ಕ್ಲೀನಿಂಗ್ ಆಂಡ್. ಮೀನ್ದ ಫ್ರೈ ರೆಸಿಪಿ ತುಯ್ಯರತೆ. ಎನ್ನ ವಿಡಿಯೋಡು ಮಸ್ತ್
सी कटोरी।
ನಿಮಗೆ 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 ಇಷ್ಟ ಅಂಡ ಒಂದು ಲೈಕ್ ಮಲ್ಪಲೆ, ಒಂದು ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪಲೆ.
ಒಂಜಿ ಕಮೆಂಟ್ ಮಲ್ಪಲೆ, ಏರ್ ಸೂಪರ್ ನಿಂಗೆ ಗೊತ್ತಾಪುಂಡು. ಇನ್ನ ಕ್ಲೀನಿಂಗ್ ಪೂರ ಬೇಲೆ ಆಗುದು. ನನ್ನ ಎಲ್ಲೆ ಕಾಂಡೆಗೆ ಈನ ಮಲ್ಪುನೊಂದು ಒಂದು ಯೋಚನೆ ಉಂಡು. ನಿನ್ನೆ ಕಾಂಡೆದ ತಿಂಡಿದ ದಾಲ ಪ್ರಿಪೇರ್ ಮಲ್ದಿಜಾನು, ಈನ ಮಲ್ಪುನೊಂದು ಗೊತ್ತುಜ್ಜಿ. ನನ್ನ ಯೋಚನೆ ಮಲ್ಪೊಡು, ದಾದ ತಿಂಡಿ ಮಲ್ಪುನು ಕಾಂಡೆ ಲಕ್ಕದು ಬಂಡದು. ನನ್ನ ಕಾಂಡೆದ ಬಯ್ಯಡೆ ಡಿಸೈಡ್ ಮಲ್ದಿಂಡ ಎಡ್ಡೆ ಅಮ್ನು ಕಾಂಡೆ ಲಕ್ಕದ ಮಲ್ಪರ ಈನ ಯೋಚನೆ ಅಲ್ಪಂಡ ಅರ್ಧ ಗಂಟೆ ಮುಖ. ಅದಾಗ ಎಂಕ್ಲೆಗ್ ಅವು ಈನ ಮಲ್ಪುಂಡು ಮಲ್ಪುಂಡು ಮಂಡದು ಅರ್ಧ ಗಂಟೆ ಐಟೆ ಪೋಪುಂಡು. ಒಂಜಿ ಉಪ್ಪಿಟ್ಟು ಮಲ್ಪೊಡು ಒಂದುಲ್ಲೇನು. ಬೊಕ್ಕ ಬೊಕ್ಕ ಈನ ದೋಸೆ ಏಪಲ ದೋಸೆ ಇಡ್ಲಿ ಅವು ತಿಂದು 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 ಬೋರ್ ಬತ್ತು ಪೋಪುಂಡು. ಅಂಚ ಅದು ದೋಸೆ ಇದು ಉಪ್ಪಿಟ್ಟು ಮಲ್ಪೊಡು ಉಪ್ಪಿಟ್ಟು ಮಲ್ತಂಡ ಉಪ್ಪಿಟ್ಟು ಮಲ್ತಂಡ ಜೋಕುಲ್ಲ ತಿನ್ಪೇರು. ಅಂಚ ಅದು ಉಪ್ಪಿಟ್ಟೆ ಮಲ್ಪುಂಡು, ಮೂಜು ಎಂಕ್ಲೆಗ್ಲ ಆಪುಂಡು, ಪೂರ ಜನಕ್ಲ ಆಪುಂಡು. ಅಂಚ ಈನ ಮಲ್ಪುಂಡು ಅಂತ ಒಂದುಲ್ಲೆ ಯೋಚನೆ ಉಲ್ಲ. ಇಜ್ಜಿಂಡ ಈತ್ ಪೊರ್ತು ಡಿಸೈಡ್ ಆಪುಂಡು ಎನ್ನ ಈನಲ್ಲ ಈನಿ ಡಿಸೈಡ್ ಆತು ಚೆನ್ನ ದಾದ ತಿಂಡಿ ಮಲ್ಪುಂಡು ಮಂಡೆಡೆ ಕೊರೆ ಒಂದುಂಡು. ತೂಕ ಈನಂದು ತೂಕ ನನ್ನ ಅಂತ ನಲ್ಲ ಟೈಮ್ ಉಂಡತ ಡಿಸೈಡ್ ಮಲ್ಪುಗ ಈನ ತಿಂಡಿ ಮಲ್ಪುನೊಂದು. ಏಪಲ ಅರಿನಣಿ ತಿದ್ದಿಪ್ಪುವೆ ಜೋಕುಲೆಗ್ ದೋಸೆ ಮತ್ತೆ ಇಷ್ಟ, ಯಾಪಲ ತಿನ್ಪೇರಗುಲು. ಅಂಡ ಯಾನ್ ತಿನ್ಪುಜಿ, ಎಂಕ ಒಂಜಿ ದಿನ ಅಂಡಲ ಈನಂಡಲ ಆವಡತ ಅಂದ್ ಪಂಡುದು ಯಾನ್ ಒಂದು ಮಲ್ತೀನಿ ಮಲ್ಪುವೆ. ಬೇತೆ ಈನಂಡಲ ಒಂಜಿ ಸಜ್ಜಿ ಉಪ್ಪಿಟ್ಟು ಮಿನಿ ಬಜೀಲ್ ಮಿನಿ ಇನ್ನಂಡಲ ಮಲ್ಪೊಡುಂದುಲ್ಲೆ. ನಿಗ್ಲೆಗ್ ಮೀನ್ದ ಫ್ರೈ ಇಷ್ಟ ಅಂಡತೆ ಇಷ್ಟ ಅಂಡ ಒಂಜಿ ಲೈಕ್ ಕೊರ್ಲೆ, ಕಮೆಂಟ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಎನ್ನ ವಿಡಿಯೋ ಕಮೆಂಟ್ ಪಾಡ್ಲೆ. ಏರ್ ತೂತರಂದು ನಮ್ಮ ಎಂಕ್ ಗೊತ್ತಾವಡತೆ, ಅಂಚಾದ್ ಕಮೆಂಟ್ ಪಾಡ್ಲೆ. ದಾಲ ವಿಡಿಯೋ ತಪ್ಪಿತ್ತಿಂದ ಕ್ಷಮೆ ಕೊರ್ಲೆ. ಯಾನ್ ಈ ಅಂಚ ಮಸಾಲೆ ಮೀನ್ ಫ್ರೀ ಮಸಾಲೆಡ್ ಮೀನ್ ಫ್ರೈ ಮಲ್ಪುನು. ಅಂಡ ಕೆಲವು ಇಲ್ಲದ ಮಸಾಲೆಡ್ ಒಂದ್ಸರ್ತಿ ಮೀನ್ ನಿಗ್ಲೆ ಮಲ್ತದ ವಿಡಿಯೋ ಪಾಡುವೇನು. ಅದ ಮುಟ್ಟಾಗ ಬಾಯ್, ಟೇಕ್ ಕೇರ್. ನಾನೊಂಜಿ ವಿಡಿಯೋ ತಿಕ್ಕುವೆ.